Welcome back Kumar Vitla YouTube channel. ನಾನಿವತ್ತು ಒಂದು ಸ್ಪೆಷಲ್ ಪ್ಲೇಸಲ್ಲಿ ಇದ್ದೀನಿ. ಎಲ್ಲಿ ಅಂತ ಹೇಳಿದರೆ ನಮ್ಮ Dhanraj ಆಚಾರ್ ಅವರ ಚಿಕ್ಕಪ್ಪ ನಮ್ಮ ಜಗ್ಗ ಚಿಕ್ಕನ ಮನೆಯಲ್ಲಿ ಇದ್ದೀನಿ. ಜಗ್ಗ ಚಿಕ್ಕ ಇಲ್ಲೇ ಇದ್ದಾರೆ ನೋಡಿ. ನಿನ್ನೆ ನಮ್ಮ ಪ್ರಸಿದ್ಧಿ ಇದ್ದು ಮೊದಲ ಹುಟ್ಟುಹಬ್ಬದ ಸಂಭ್ರಮ ಇತ್ತು. ಅಲ್ಲಿಂದ ನೇರವಾಗಿ ನಾನು ಅವರ ಮನೆಗೆ ಬಂದಿದ್ದೀನಿ. ಇಲ್ಲಿ ಜಗ್ಗ ಚಿಕ್ಕ ಇದ್ದಾರೆ. ಜಗ್ಗ ಚಿಕ್ಕನ ಮನೆಯಲ್ಲಿ ಇವತ್ತು ಶ್ರಾವಣ ಶುಕ್ರವಾರ ತುಂಬ ಸ್ಪೆಷಲ್. ಹೇಗಾಯ್ತು?
ಚೂಡಿ ಪೂಜೆ.
ಚೂಡಿ ಪೂಜೆ. ಚೂಡಿ ಪೂಜೆ ಅಂದ್ರೆ ಎಂತ?
ಶ್ರಾವಣ ಶುಕ್ರವಾರ.
<laughs> ಮತ್ತೆ ಶ್ರಾವಣ ಶುಕ್ರವಾರ ಅಂದ್ರೆ?
ಚೂಡಿ ಪೂಜೆ. ಶ್ರಾವಣ ಸ್ಟಾರ್ಟ್ ಆಗುವಾಗ ಅದೇ ಒಂದು ತಿಂಗಳು ನಮಗೆ ಶುಕ್ರ ಶುಕ್ರ ಪೂಜೆ.
ಪೂಜೆ.
ಒಂದೊಂದ್ಸಲ ಎಲ್ಲರೂ ಒಂದೇ ಹೊತ್ತಿಗೆ ಆಗ್ತದೆ.
ಅಲ್ಲ,
ನಾಲ್ಕು ಮನೆ.
ಇವರು ಆಫೀಸ್ಗೆ ಹೊರಟದ ನಿಮ್ಮ ಮಗ?
ಆಫೀಸಿಗೆ ಎಲ್ಲ ಮಾರ್ರೆ, ಸ್ಕೂಲಿಗೆ.
ನಗು ನಗು ನೀನು ಏನಾದರೂ ಜೇನಾಟ ಮಾತಾಡು ನೋವಾದರೂ.
ನೀವು ಯಾವ ಎಲ್ಲಿ ವರ್ಕ್ ಮಾಡೋದು?
ಮೈಕ್ರೋಸಾಫ್ಟ್.
ಮೈಕ್ರೋಸಾಫ್ಟ್.
ಸತ್ಯವು ಅಡ್ರೆಸ್ಗಿಲ್ಲ, ನ್ಯಾಯಕ್ಕೆ ನೀರು ಸಿಗೋಲ್ಲ.
ಸ್ಟಾರ್ಟ್ ಎಷ್ಟು?
ಒಂದು ಸ್ಟಾರ್ಟ್ 10 ಗಂಟೆಗೆ, ಮತ್ತೆ 7 ಗಂಟೆಗೆ ಬಿಡ್ತಾರೆ.
ಹೌದಾ? ಸೂಪರ್. ನಿಮ್ಮ ಮಕ್ಕಳೆಲ್ಲ ಪಾಶ್ ಅಂತಲ್ಲ ಜಗ್ಗ ಚಿಕ್ಕ ಮೈಕ್ರೋಸಾಫ್ಟ್ ಅಲ್ಲಿ
ನಾನು ಮಾತ್ರ ಲಾಸ್.
ಶ್ರಾವಣ ಮಾಸದ 4 ಶುಕ್ರವಾರಗಳಲ್ಲಿ ನಾವು ಈ ಪೂಜೆಗಳನ್ನು ಮಾಡ್ತೇವೆ. ಮುತ್ತೈದೆಯರು ಮಾಡುವಂತಹ ಪೂಜೆ ಇದು. ಪತಿದೇವರ, ನಮ್ಮ ಮತ್ತು ಪತಿದೇವರ ಆರೋಗ್ಯ ವಿಷಯ ಇರ್ಬೋದು, ಸಹಕಾರ ಇರ್ಬೋದು, ಎಲ್ಲ ವಿಷಯಗಳಲ್ಲಿ ಒಳಿತನ್ನು ದೇವರೆಲ್ಲ ಭಾಗ್ಯವನ್ನು ನಾವು ಬೇಡ್ಕೊಳ್ತಾ ಮಾಡುವ ಪೂಜೆ ಇದು. ಮತ್ತು ನಾವು ಆ ದಿವಸ ನಾವು ಚೂಡಿಯನ್ನು ಕಟ್ತೇವೆ. ಇದು ಯಾವುದೇ ಹಣ ಕೊಟ್ಟು ತಂದದಂತಲ್ಲ, ಒಂದು ನಾವು ಬೆಸದಲ್ಲಿ ಇರಬೇಕು ಅಂತೇಳಿ ನಾವು ನಂಬಿಕೊಂಡು ಬಂದದ್ದು, ನಾವು ಪಾಲಿಸಿಕೊಂಡು ಬಂದಂಥದ್ದು.
ಬೆಸ ಅಂದ್ರೆ ಹೇಗೆ ಅದು?
3 ಇಲ್ಲ 5 ಇಲ್ಲ 9 ಹೀಗೆ ಯಾವುದೇ ಆಗ್ಬೋದು. ಎಲ್ಲ ನಮ್ಮ ಪರಿಸರದಲ್ಲಿ ಸಿಗುವಂಥ ಇದನ್ನು ಒಟ್ಟಾಗಿ ಸೇರಿಸಿ ಚಿಗುರುಗಳನ್ನೆಲ್ಲ ಸೇರಿಸಿ ಕಟ್ಟುವಂಥದ್ದು.
ಇದು ಇದರಲ್ಲಿ ಮಾತ್ರ ವಿಶೇಷವಾ ಅಂದ್ರೆ?
ನಾವು ಪೂಜೆ ಹೌದು, ಶ್ರಾವಣ ಮಾಸದಲ್ಲಿ ಮಾತ್ರ. ಕೆಲವು ಸಲ 4 ಶುಕ್ರವಾರ ಇರ್ತದೆ ನಮಗೆ. ಈ ಬಾರಿ ಎರಡನೇ ದಿನವೇ, ಶ್ರಾವಣ ಮಾಸದ ಎರಡನೇ ದಿನವೇ ಶುಕ್ರವಾರ ಬಂದಿದೆ ನಮಗೆ. 5 ಶುಕ್ರವಾರ ಸಿಕ್ಕಿದೆ. ನಾಳೆಗೆ ಇದು ಎಂಡ್ ಆಗ್ತದೆ. ಅಂದ್ರೆ ಇವತ್ತು ಈ ಶುಕ್ರವಾರ ಇದು ಕೊನೆಯ ಶುಕ್ರವಾರ. ಮತ್ತೆ ನಾವು ಇದನ್ನು ಕೊಡುವಾಗ ಸಹ ನಾವು ಅರಶಿನ ಕುಂಕುಮವನ್ನು, ನಾವು ದೇವಿಗೆ ನಾವು ಯಾವ ರೀತಿ ಅರಶಿನ ಕುಂಕುಮವನ್ನು ಸೇರಿ ಹೂವನ್ನು ಕೊಟ್ಟು ಮಾಡ್ತೇವೋ ಅದೇ ರೀತಿ ಸುತ್ತಮುತ್ತಲಿನ ಮುತ್ತೈದೆಯರಿಗೆ ಕೂಡ ಅದನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಕೂಡ ನಮ್ಮ ಸಂಸಾರ ಸೌಭಾಗ್ಯ ಇಮ್ಮಡಿಯಾಗಲಿ ಅಂತ ಹೇಳುವಂಥ ಆಶೀರ್ವಾದ ಅವರಿಂದ ಸಿಗ್ಲಿ ಅಂತ ಹೇಳುವಂಥ ದೃಷ್ಟಿಯಿಂದ ಮುತ್ತೈದೆಯರಿಗೆ ನಾವು ಅದನ್ನು ಕೊಡ್ತೇವೆ. ಅವರು ಚಿಕ್ಕವರು ದೊಡ್ಡವರು ಅಂತಲ್ಲ, ಮುತ್ತೈದೆಯವರಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ, ನಾವು ದೊಡ್ಡವರಾದ್ರೆ ಅವರು ನಮ್ಮ ಆಶೀರ್ವಾದ ತಗೊಳ್ತಾರೆ, ಅವರು ದೊಡ್ಡವರಾಗಿದ್ರೆ ನಾವು ಅವರ ಆಶೀರ್ವಾದವನ್ನು ತಗೊಳ್ತೇವೆ.
ಓಕೆ. ಮಾತ್ರ ನಾನು ತೋರಿಸುದಿಲ್ಲ ಆಯ್ತಾ, ಝೂಮ್ ಜಾಸ್ತಿ ಮಾಡಲ್ಲ.
ನೋಡಿ, ಶ್ರಾವಣ ಶುಕ್ರವಾರ ಅಂದರೆ ಎಷ್ಟು ಮಹತ್ವ ನೋಡಿ. ನಮ್ಮ ಕುಮಾರಣ್ಣ ಕೂಡ ಸಾರಿಟ್ಟು ಇವತ್ತು ಪೂಜೆಗೆ ನಿಂತಿದ್ದಾರೆ ಪೂಜೆಗೆ. ಅಷ್ಟೊಂದು ಮಹತ್ವ ಇದೆ.
ಇಷ್ಟು ಮಾತು ಉಂಟಂತ ಗೊತ್ತಿರ್ಲಿಲ್ಲ. ಚಂದ ಕಾಣ್ತದ ಸೀರೆ ನಂಗೆ, ಒಳ್ಳೆ ಕಾಣ್ತದ.
ಇದಕ್ಕೆ ಕಾಣ್ತದೆ, ಬಟ್ ಹೊರಗಡೆ ಹೋಗೋಗಿಲ್ಲ ಈಗ.
ಹಾ, ಗಡ್ಡ ಎಲ್ಲ ಉಂಟು ಅದ್ರಲ್ಲಿ. ಈ ಪ್ರಸಿದ್ಧಿ ಕ್ಯಾರೆ ಮಾಡ್ತಾ ಇಲ್ಲ, ಆದ್ರೂ ಕೂಡ ಅಲ್ಲಿಂದ ವರ್ಷ ಬೊಬ್ಬೆ ಹೊಡೆಯುದು ಪ್ರಸಿದ್ಧಿ ಪ್ರಸಿದ್ಧಿ.
ಹೌದು, ಅವಳು ಹೋಗುದು ಪ್ರಸಿದ್ಧಿಗೆ, ಇವಳು ಕ್ಯಾರೆ ಮಾಡುದಿಲ್ಲ, ನಿನ್ನದು ಗುರ್ತೇ ಇಲ್ಲ. ಹಾ ಹಾ
ನಾ ಬರುವ ದಾರಿಯಲ್ಲಿ ಹೂ ಬಡುಕುತ್ತಾವ ನೋಡ, ನಾಚಿ ನಿಂತೆ ನಾನು.
ಬೇಡ, ಇಲ್ಲ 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 ಅಕ್ಕ, ಬೇಡ ಬೇಡ.
ಪ್ರಸಿದ್ಧಿಗಾಗಿ ಕಾಂಪಿಟಿಷನ್ ನಡೀತಾ ಇದೆ.
ಅಕ್ಕ ನೋಡಿ, ಅವಳು ನೋಡುದು ನನ್ನ ನಾಗ.
ಹುಣ್ಣಿಮೆ ಹುಟ್ಟೋದ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದ.
ಬಾ ಬಾ ಬಾ. ಅಯ್ಯೋ, ಗಾಡಿ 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 ಪಿ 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 ಮಾಡ ಪಿ ಮಾಡ ಗಾಡಿ ಗಾಡಿ ಗಾಡಿ.
ಬರುದಿಲ್ಲ ಬರುದಿಲ್ಲ ಬರುದಿಲ್ಲ.
ಬರ್ದು
ನೀನು ಎಲ್ಕೊಂಡು ಹೋದಲ್ಲ, ಅವಳು ಬರುದಿಲ್ಲ.
ಜೈ ಪ್ರಸಿದ್ಧಿಗೆ.
ಜಗ್ಗ ಚಿಕ್ಕ, ನಿಮ್ಮ ಹತ್ರ ಮಕ್ಕಳು ಕೂಗುದಿಲ್ವಾ?
ಅಲ್ಲ, ನಾನಂದ್ರೆ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಇಷ್ಟ, ಎಲ್ಲ ಮಕ್ಕಳಿಗೆ.
ನೀವು ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೆ ಸಹ ಇಷ್ಟ. ಓಕೆ ಗೈಸ್, ನಮ್ಮ ಜೊತೆಗೆ ಜಗ್ಗ ಚಿಕ್ಕ ಇದ್ದಾರೆ. ಜಗ್ಗ ಚಿಕ್ಕ ಯಾವಾಗಲೂ ಬ್ಯುಸಿ ಇರ್ತಾರೆ. ನಾವು ಒಂದು ವರ್ಷ ಆಯ್ತಂತ ಸಿಗದಲ್ಲ ಜಗ್ಗ ಚಿಕ್ಕ?
ಒಂದು ವರ್ಷ ಆಯಿತು, ಹತ್ರ ಹತ್ರ.
ಅಲ್ಲ,
ಒಂದು ವರ್ಷ ಆಗಲಿಲ್ಲ ಮನೆ ಹೋಗ್ಲಿಕ್ಕೆ.
ಹೌದು ಹೌದು ಹೌದು.
ಹೌದು, ಆದರೆ ಇಷ್ಟೊಂದು ಫ್ರೀಯಾಗಿ ಸಿಗಲಿಲ್ಲ.
ನೋಡಿ, ಸಿಗಲಿಲ್ಲ. ಮನೆ ಒಕ್ಕಲಿಗೆ ನಾನು ಸಿಕ್ಕಿದ್ದೆ, ಅವರು ತುಂಬ ಬ್ಯುಸಿ ಇದ್ರು ಆ ಟೈಮಲ್ಲಿ. ನೀವು ಕೂಡ ನನ್ನ ವ್ಲಾಗಲ್ಲಿ ನೋಡಿರ್ಬೋದು ಇವರ ಮನೆ ಒಕ್ಕಲನ್ನು. ಮನೆ ಒಕ್ಕಲಾದ್ಮೇಲೆ ಹೇಗಿದೆ ನಿಮ್ಮ ಜೀವನ?
ತೊಂದರೆ ಇಲ್ಲ, ಖುಷಿಯಲ್ಲಿ ಸಾಗ್ತಾ ಉಂಟು.
ಖುಷಿಯಲ್ಲಿದ್ದೀರಾ? ಓಕೆ. ಇದು ಅವರ ಫ್ಯಾಮಿಲಿದೆಲ್ಲ ವ್ಲಾಗ್ ನೋಡಿ ತುಂಬ ಖುಷಿ ಪಟ್ಟರು. ಸೊ ಅವ್ರಿಗೆ ಎಂತ ಹೇಳ್ತೀರಾ ನೀವು?
ಏನು ಹೇಳಬೇಕು?
ಅವ್ರಿಗೆ ಏನು ಹೇಳ್ಬೇಕಂತ ನನ್ನ ಹತ್ರ ಕೇಳ್ತಿದ್ದಾರೆ. ನೀವು ಈಗ ಸ್ಟೇಜಲ್ಲೆಲ್ಲ ಹೋಗಿ ಸ್ಪೀಚ್ ಎಲ್ಲ ಮಾಡಲಿಲ್ವಾ ಜೀವನದಲ್ಲಿ?
ಇಲ್ಲವ, ನನಗೆ ಸ್ಟೇಜ್ ಫಿಯರ್ ಇದೆ.
ಅಲ್ಲ, ನಿಮ್ಮನ್ನು ನೋಡುವಾಗ
ಏನಿದ್ರು ನಾವು ಏನು ಗೊತ್ತಾ, ಪರದೆ ಹಿಂದೆ, ಪರದೆ ಮುಂದೆ ನಾವು ಹೇಳಿಕೊಟ್ಟದನ್ನು ಮಾಡೋದಷ್ಟೇ.
ಹಾಂ, ಪರದೆ ಹಿಂದೆ. ಅಲ್ಲ, ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಒಂದು ಸ್ಪೀಚ್ ಮಾಡ್ಬೇಕಂತ ಒಂದು ಸಿಚುವೇಶನ್ ಬರಲಿಲ್ವ ಈಗ ಸ್ಟೇಜ್ಗೆ? ಅಂದರೆ ನೀವು ತುಂಬ ಕಡೆಗೆ ಹೋಗ್ತಾ ಇರ್ತೀರಾ ಆಗ?
ಹಾಗೆ ಮಾಡಿದ್ದೇನೆ.
ಆಗ ಎಂತ ಹೇಳ್ತೀರಾ?
ಅದು ಎಂತ ಪ್ರಿಪೇರ್ ಮಾಡಿ ಅದನ್ನು ಒಂದು 10-15 ಸಲ ಓದಿ ಎಲ್ಲ ಸ್ಟಡಿ ಮಾಡೋದು.
ಓಕೆ, ಹಾಗಾದರೆ ಈಗ ನಾನು ಕೂಡ ಪೇಪರ್ ಕೊಟ್ಟರು ಎಲ್ಲ ಎಲ್ಲ ಸ್ಟಡಿ ಮಾಡಿಸಿದ್ರೆ ಹೇಳ್ತೀರಾ ಅಂತಲ್ಲ?
ಹಾಂ, ಹಾಗೆ ಮಾಡಿಸಿದರೆ ಹೇಳ್ಬೋದು. ಹಾಂ, ಅಂದರೆ ಕೆಲವರಿಗೆ ಸಹ ಸ್ವಲ್ಪ ಚಂದ ಇರ್ತದೆ.
ಆ್ಯಕ್ಚುಲಿ ನೀವು ಈಗ ಹೇಳಿದ್ರೇನೆ ಚಂದ ಆಗ್ತದೆ ನಮ್ಗೆ.
ನಮಗೆ ಅಂದರೆ ಮಾತಾಡಿ ಎಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಸ್ಟೇಜ್ ಫಿಯರ್ ಉಂಟು ನಮಗೆ ಇನ್ನೂ ಕೂಡ.
ಹೌದಾ?
ಹ್ಞೂ.
ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಸೊ ಅದೊಂದು ಗಾದೆ ಉಂಟಲ್ಲ.
ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು, ಹಾಗೆ ಅಲ್ವಾ?
ಹೇಗೆ ಹೇಗೆ?
ಹೇಳುದು ಸ್ವಲ್ಪ ಮುಂದೆ ಹಿಂದೆ ಮುಂದೆ ಆಯ್ತಲ್ಲ.
ಆಚೆ ಈಚೆ ಆಯ್ತಾ?
ನೀವೆಂತ ಹೇಳಿದ್ದು? ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ.
ನನಗೆ ಸಹ ನನಗೆ ಸಹ ಆಚೆ ಈಚೆ.
ಫಸ್ಟಿಗೆ ಮದುವೆ ಮಾಡುದು ಅಂತ, ಮತ್ತೆ ಮನೆ ಕಟ್ಟೋದು.
ಹೌದಾ?
ಹಾಗೆ ಆಗಿರ್ಬೇಕು. ಅಂದರೆ ನಾನು ಹಾಗೆ ಆದ್ದು.
ಹೇಗೆ?
ಫಸ್ಟಿಗೆ ಮದುವೆ ಆಗಿ ಮತ್ತೆ ಮನೆ ಕಟ್ಟಿದ್ದು.
ಹೌದಾ?
ಹಾಂ.
ಓಕೆ, ಮದುವೆ ಮಾಡಿ ನೋಡು ಅಲ್ಲ, ಹೌದು.
ಮನೆ ಮದುವೆ ಅಲ್ಲ, ಅದು ಅವರಿಗೆ ಬಿಟ್ಟದ್ದು, ಅವರು ಹೇಗೆ ಆಗ್ತಾರೆ ಹಾಗೆ.
ಕೆಲವರು
ಫಸ್ಟಿಗೆ ಮದುವೆ ಆದರೆ ಮದುವೆ ಮಾಡಿ ಮನೆ ಕಟ್ಟು ಹಾಗೆ.
ಮದುವೆ ನಿಮ್ಮ ಹಾಗೆ ಮದುವೆ ಮೊದಲಾಗ್ತದೆ, ಮತ್ತೆ ಮಕ್ಕಳ ಮನೆ.
ಹಾಂ, ಮೊದಲು ಆಗ್ತದೆ. ಮಕ್ಕಳು ಮಕ್ಕಳು ಮಕ್ಕಳಲ್ಲ.
ಜೀವನದಲ್ಲಿ ಖುಷಿಯಾಗಿರ್ಬೇಕಾದ್ರೆ ಎಂತ ಮಾಡಬೇಕು?
ಖುಷಿಯಾಗಿರಬೇಕು. ಜೀವನ ಎಲ್ಲ ಬರ್ತದೆ, ಕಷ್ಟ ಸುಖ ಎಲ್ಲ ಬರ್ತದೆ.
ಓಕೆ,
ನಾವು ಅದನ್ನು ಸರಿ ಮಾಡಿಸ್ಕೊಂಡು ಹೋಗುದು. ಎಲ್ಲ ಇದ್ರೇ ಜೀವನ, ಬರೀ ಒಂದು ಖುಷಿ ಇದ್ದರೆ ಜೀವನ ಅಲ್ಲ ಅದು.
ಹಾಗೆ
ಅಲ್ಲ, ನನ್ನ ಅಭಿಪ್ರಾಯ ಹೇಳಿದ್ದು ನಾನು.
ಅದು ನನಗೆ ಈಗ ಖುಷಿ ಆಯಿತು, ಸ್ವಲ್ಪ ಸ್ಪೀಚ್ ಮಾಡುವ ಫೀಲಿಗೆ ಬಂದ್ರಿ, ನಿಮಗೆ ಗೊತ್ತಿಲ್ಲದ ಹಾಗೆ.
ಹಾಂ, ಅಲ್ಲ, ಕಂಟಿನ್ಯೂ ನಿಮ್ಮೊಟ್ಟಿಗೆ ಇದ್ದರೆ ಉಂಟಲ್ಲ, ನನಗೊಂದು ಒಂದು ಗಂಟೆ ಎಲ್ಲ ಮಾತಾಡ್ಬೋದು ಅಂತ ಸ್ಟೇಜಲ್ಲಿ ಹೋಗಿ.
ಸೊ ಅಂತೂ ನಿಮ್ಮಲ್ಲಿ ಒಂದು ಒಳ್ಳೆ ಹಾಂ ಅಲ್ಲ, ಚಾನ್ಸ್ ಮತ್ತೆ ಒಳ್ಳೊಳ್ಳೆ ವಿಷಯ ಎಲ್ಲ ಹೇಳಿದ್ರಿ, ಮದುವೆಯದ್ದು, ಮನೆಯದ್ದು.
ಹಾಂ, ಮಾತಾಡ್ಬೋದು ಅಂತ. ಈಗ ತುಂಬ ಮಾತಾಡಿದೆ ಅಲ್ಲ. ಅಂದರೆ ಇಲ್ಲಿ ಜನ ಯಾರಿಲ್ಲ ಹಾಗೆ.
ಓಕೆ ಗೈಸ್, ಜಗ್ಗ ಚಿಕ್ಕನ ಮನೆಯಲ್ಲಿ ನಾವು ತುಂಬ ಮಾತಾಡಿದ್ವಿ. ಸೊ ಎಲ್ಲ ಮಾತುಗಳನ್ನು ಇವರ ಮುಂದೆ ಆಡಲಿಕ್ಕೆ ಆಗುದಿಲ್ಲ ಅಲ್ಲ.
ಆಗುದಿಲ್ಲ.
ಸೊ ಹಾಗೆ ಅಷ್ಟೇ, ತುಂಬ ಮಾತಾಡಿದ್ವಿ ನಿನ್ನೆಯಿಂದ.
ಕೆಲವೊಂದು ಮಾತ್ರ ಬಿಟ್ಟದಷ್ಟೇ.
ಹಾಗೆ ಇವತ್ತು ಕೂಡ ನಾವು ನಮ್ಮ ನಮ್ಮ ಜೀವನದ ನಮ್ಮದು ಜವಾಬ್ದಾರಿಗಳಿದೆ, ಹಾಗೆ ಹೊರಡಬೇಕಲ್ಲ.
ಹಾಂ, ನೀವು ಬಂದದ್ದು ನನಗೆ ತುಂಬ ಖುಷಿ ಆಯಿತು.
ಹೌದಾ?
ನಿನ್ನೆಯಿಂದ ಇವತ್ತವರೆಗೆ ಇದ್ದೀರಲ್ಲ, ಒಂದು ನಮ್ಮ ಒಂದು ಫ್ಯಾಮಿಲಿ ಮೆಂಬರಾಗಿ ಅಲ್ಲ, ನೀವು ಆವತ್ತಿನಿಂದ ಹಾಗೆ ಇದ್ದೀರಿ ನಮ್ಮೊಟ್ಟಿಗೆ.
ಹಾಂ,
ಅದು ಅದೇ ಆ್ಯಂಕರಾಗಿ ನೀವು ಬರೋದು ಅಂತ ಗೊತ್ತಾಯಿತು. ಫಸ್ಟ್ ಖುಷಿ ಆಯಿತು, ಮೊದಲೇ ಖುಷಿ ಆಯಿತು ನನಗೆ ಅದು.
ಓಕೆ. ಸೊ ನನಗೂ ಕೂಡ ತುಂಬ ಖುಷಿ. ಅಂದರೆ ಯಾವುದೇ ಫ್ಯಾಮಿಲಿಯಲ್ಲೂ ಕೂಡ ಅದೊಂದು ಆ ಫ್ಯಾಮಿಲಿ ಒಳಗೆ ಒಬ್ಬ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬಟ್ ನಿಮ್ಮ ಫ್ಯಾಮಿಲಿ ಒಳಗೆ ನಾನು ಕೂಡ ಒಬ್ಬ ಇದ್ದೀನಿ ಅನ್ನೋದು ನಂಗೆ ತುಂಬ ಖುಷಿ. ಅಂದರೆ ನಾನು ಬಂದಾಗ ನನ್ನನ್ನು ಒಬ್ಬ ಆ್ಯಂಕರ್ ಆಗಿ ನೋಡೋದಲ್ಲ, ಮನೆ ಮಗನಾಗಿ ನೋಡ್ತಿರಲ್ಲ.
ಹೌದು,
ಸೊ ಅದೊಂದು ನನಗೂ ಕೂಡ ತುಂಬ ಖುಷಿ.
ಮಾಡಬೇಕು ನೆಕ್ಸ್ಟ್ ಟೈಮ್ ಹಾಗೆ ಮಾಡುವ.
ನೆಕ್ಸ್ಟ್ ಟೈಮ್ ಹಾಗೆ ಮಾಡುವ, CC ಕ್ಯಾಮರಾದ ವ್ಲಾಗ್ ಒಂದು ಮಾಡುವ ನಾವಲ್ಲ, ಅದು ಯಾರು ಮಾಡಲಿಲ್ಲ ಅದನ್ನು.
ಹೌದು, ಹಾಗೆ ಮಾಡುವ. ಹಾಂ, ಅದನ್ನು ಅಷ್ಟು ಮಾಡುವ.
CC ಕ್ಯಾಮರಾದಲ್ಲಿ ಒಂದು ವ್ಲಾಗ್ ಮಾಡುವ ಒಂದು ಹೊಸ ಕಂಟೆಂಟ್ ಬರ್ತಾ ಇದೆ. <laughs> ಜಗ್ಗ ಚಿಕ್ಕನ ಮನೆಗೆ CC ಹಾಕುದು
ಅಲ್ಲ, ಆವತ್ತದು ಅದು ನೆಕ್ಸ್ಟ್ ಯೂಟ್ಯೂಬ್ಗೆ ಹೋಗ್ತದೆ ಅಂತೇಳಿ.
ಅಲ್ಲ ಅಲ್ಲ, ಇನ್ನೊಂದು ಐಡಿಯಾ ಮಾಡ್ಬೋದು ನಿಮಗೆ, ಮನೆಗೆ CC camera ಹಾಕುದು, ಡೈಲಿ ಇದು ಡೈಲಿ ವ್ಲಾಗ್ ಅಂತ ಅದನ್ನು ಕಟ್ ಕಟ್ ಮಾಡಿ ಆಚೆ ಈಚೆ ಹೋಗುದು ಮಾತ್ರ ಅಲ್ಲ, ಹಾಗೆ ಮಾಡ್ಬೇಕಂತ ಬೆಸ್ಟ್.
ಹ್ಞೂ, ಹಾಂ, ಹಾಗೆ ಮಾಡ್ಬೋದು. ನನ್ನ ಚಾನಲ್ ಹಾಗೆ ಮಾಡಬೇಕಂತೇನು ಅಲ್ಲ,
ಹಾಂ, ಅಲ್ಲಿ ಅಲ್ಲಿ ಮೈಕ್ ಇಡೋದು, ಅಲ್ಲಿ ಅಲ್ಲಿ ಕಿಟಕಿಯಲ್ಲೆಲ್ಲ ಒಂದೊಂದು ಮೈಕ್.
ಕೆಲವೊಂದು ಕಟ್ ಮಾಡಬೇಕಷ್ಟೇ. ಅಲ್ಲ, ಬೈಯುವುದು ಅದೆಲ್ಲ ಇದ್ದರೆ ಗಂಡ ಹೆಂಡತಿ ಜಾಗ ಅಲ್ಲೆಲ್ಲ ಹಾಗೆ ಆಗುವುದಿಲ್ಲ.
ಕೆಲವೊಮ್ಮೆ ಬೈಯುವುದು ಮತ್ತೆ ಮತ್ತೆಂತ ಆಗ್ತದೆ. ಸೊ ಅದೆಲ್ಲ ಕಟ್ ಮಾಡಬೇಕಾಗ್ತದೆ.
ಅದು ಕಟ್ ಮಾಡಬೇಕಾಗ್ತದೆ.
ಎಲ್ಲ ಕಡೆ CC ಬೇಡ ಹಾಗಾದ್ರೆ.
ಎಲ್ಲ ಬೇಡ.
CC ಕ್ಯಾಮರಾದ ವ್ಲಾಗ್.
ವ್ಲಾಗ್.
ಹಾಂ, ನಿಮಗೆ ಕಷ್ಟ ಇಲ್ಲ, ಕ್ಯಾಮರಾ ಬೇಕಂತ ಇಲ್ಲ, CC camera ಇರ್ತದಲ್ಲ, ಅದನ್ನೇ ಕಟ್ ಕಟ್.
ಅದೊಂದು ದಿವಸ ಒಂದು 20 ಸಲ ಹತ್ತಿರ ಹೋಗ್ಬೇಕು ಝೂಮ್ ಮಾಡಲಿಕ್ಕೆ ನಾವು.
ಹೌದೌದು.
ಅದ್ರ ಹತ್ತಿರ ಹೋಗಿ ಮಾತಾಡ್ಬೇಕಷ್ಟೇ. ಬಿಗ್ ಬಾಸ್
ಬಿಗ್ ಬಾಸ್, ಬಿಗ್ ಬಾಸ್ನ ಫೀಲ್ ಬರ್ಬೋದು ಹಾಗಾದ್ರೆ. ಓಕೆ, ಜಗ್ಗ ಚಿಕ್ಕನೊಟ್ಟಿಗೆ ಹೀಗೆ ಮಾತಾಡ್ತಾ ಹೋದ್ರುಂಟಲ್ಲ, ಗಂಟೆ ಹೋಗೋದು ಗೊತ್ತಾಗೋದಿಲ್ಲ, ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಸದಾ ನಗನಗತಾ ಇರ್ತಾರೆ. ನಂಗಂತೂ ತುಂಬ ಖುಷಿ ಆಯಿತು ಗೈಸ್. ಸೊ ನಿಮಗೆ ಜಗ್ಗ ಚಿಕ್ಕ ತುಂಬ ಇಷ್ಟ ಆದರೆ ಜಗ್ಗ ಚಿಕ್ಕ ಅಂತ ಒಂದು ಕಮೆಂಟ್ ಮಾಡಿ. ಸೊ ಅಲ್ಲಿ ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಅಂತ ಜಗ್ಗ ಚಿಕ್ಕ ನೋಡ್ತಾರೆ ಅಲ್ವಾ?
ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಅದು ಸ್ವಲ್ಪ ಅಭ್ಯಾಸ ಆಗಿದೆ, ಇನ್ನು ಸ್ವಲ್ಪ ಅಭ್ಯಾಸ ಆಗಿದೆ.
ಈ ನೀವು ಹೇಗೆ ಹೇಳಿ, ಹೇಗೆ ಗೊತ್ತುಂಟಾ, ಸಬ್ಸ್ಕ್ರೈಬ್ ಮಾಡಿ kumarvitla ಯೂಟ್ಯೂಬ್ ಚಾನಲ್, ಅದೊಂದು ಹೇಳಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿ Kumar Vitla YouTube channel.
Super Jagga Chikka, thank you so much.
ನಂದು ಸೊಂದು.
ಹಾಂ, ಹೇಳಿ ಹೇಳಿ.
ಜಗ್ಗ ಚಿಕ್ಕ ಯೂಟ್ಯೂಬಲ್ಲಿದೆ. ಅಂದರೆ ನೀವು ಫಾಲೋ ಮಾಡೋದಿಲ್ಲ ಅಂತೇಳಿ ನಾವು ವೀಡಿಯೋ ಹಾಕೋದಿಲ್ಲ. ನೀವು ಫುಲ್ಲು ಫಾಲೋ ಮಾಡಿ, ಆಮೇಲೆ ನಾವು ವೀಡಿಯೋ ಹಾಕ್ತೇನೆ.
ನೋಡಿ, ಅವರಿಗೆ ಫುಲ್ಲು ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ಸೆಟ್ ಮಾಡಿ ಕೊಡಬೇಕು.
ಹಾಂ, ಆಮೇಲೆ ವೀಡಿಯೋ ಹಾಕ್ತೇನೆ ನಿರಂತರ.
ನಿರಂತರ.
ನೇರ ದಿಟ್ಟ ನೇರ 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 ಇಲ್ಲ, ಎಡಿಟ್ ಉಂಟಲ್ಲ ಅದರಲ್ಲಿ.
ಅಲ್ಲ, ನೇರ ಅಂತ ಹೇಳುವವರೇ ಎಡಿಟ್ ಮಾಡಿ ಹಾಕುದು, ಹೇಳುದು ಮಾತ್ರ ನೇರ. ಸೊ ಹಾಗೆ ಗೈಸ್, ಜಗ್ಗ ಚಿಕ್ಕ ಯೂಟ್ಯೂಬ್, ಜಗ್ಗ ಚಿಕ್ಕ ಅಂತೆಲ್ಲ ಹಾಕಿದ್ದಾರೆ ಯೂಟ್ಯೂಬಲ್ಲಿ ಸಹ.
ಹಾಂ, ಜಗ್ಗ ಚಿಕ್ಕ.
ಜಗ್ಗ ಚಿಕ್ಕ. ಸೊ ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಫಾಲೋವರ್ಸ್ ಇಲ್ಲದೆ ನನಗೆ ಹಾಕಲಿಕ್ಕೆ ಬೋರ್ ಆಗ್ತದೆ.
ಓಕೆ ಓಕೆ, ನೀವೀಗ ಜನ ಬರ್ಲಿಕ್ಕೆ ಕಾಯ್ತಾ ಇದ್ದೀರಾ?
ಹಾಂ, ಫಾಲೋ ಆದಮೇಲೆ ನಾನು ವೀಡಿಯೋ ಹಾಕೋದು.
ಹೌದಾ? ಓಕೆ ಓಕೆ, ನಿಮಗೆ ನಂಬಿಕೆ ಇದೆ ಅಲ್ಲ ಜಗ್ಗ ಚಿಕ್ಕನ?
ಫಾಲೋ ಬರ್ಬೋದು ಅಂತಲ್ಲ?
ಬರ್ಬೋದು, ಬರ್ಬೋದು.
ಬರ್ಬೋದು, ನೋಡು.
ಅಂದರೆ ನೀವು ಹೇಳಿದ್ರಲ್ಲ, ಹೇಳಿದ್ಮೇಲೆ ಅವರಿಗೆ ಸಾಕ್ತದೆ, ಓ ಇವರು ಅದಕ್ಕೆ ವಿಡಿಯೋ ಹಾಕುದಿಲ್ಲ, ಹಾಗಾದ್ರೆ ಇನ್ನು
ಈಗ ನೀವು ಅಪ್ಲೋಡ್ ದಿವಸವೇ ನನಗೆ ತುಂಬ ಫಾಲೋವರ್ಸ್ ಬರ್ಬೋದು ಬರ್ಬೋದು.
ಸೊ ಹೀಗೆ ಇರಲಿ ನಮ್ಮೊಂದು ಬಾಂಧವ್ಯ, ಹೀಗೆ ಇರಲಿ ನಮ್ಮ ನಗು, ಹೀಗೆ ಇರಲಿ ನಮ್ಮ ಖುಷಿ. ಓಕೆ, ಸೊ ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you guys, tata, bye bye.